ವೀಕ್ಷಕರೇ, ನಾಗಮಂಗಲ ತಾಲೂಕು ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ವಿಜಯ್ ಕುಮಾರಿ ದೇವರಾಜ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ವಿಜಯ್ ಕುಮಾರಿ ದೇವರಾಜ್ ಅಂತ, ನನ್ನ ಹೆಸರು ದೇವರಾಜ್ ಅಂತ ಗೊತ್ತಿದ್ದಾರ. ಈಗ ಈ ಪಂಚಾಯತಿಲಿ ಅಧ್ಯಕ್ಷರಾಗವ್ರೆ. ನಾನು ಕಳೆದ ಬಾರಿ ನಾನು ನಮ್ಮ ಮಿಸ್ಸಸ್, ಅಂದರೆ ನಮ್ಮ ಧರ್ಮದ ಪತ್ನಿ ಮೆಂಬರ್ ಆಗೋದಕ್ಕೂ ಹಿಂದೆ ಮಾಡಿದಂಥ ಕೆಲಸಗಳು ಯಾರೋ ಈ ಪಂಚಾಯತಿ ಮಾಡಕ್ಕೆ ಬರದೇ ಇದ್ದಾಗ, ಆಗಿನ CEO plus Chandramouli ಅವರು ಬಂದು ನಮ್ಮನ್ನು ಕರೆಸಿ, ನೀವೇ ಮಾಡಬೇಕಪ್ಪ, ಇಲ್ಲಿ ಯಾರು ಕೆಲಸ ಮಾಡೋಕ್ಕೆ ಬರ್ತಾ ಇಲ್ಲ, ನಿನ್ನ ಹೆಸರು ಈ ಕಡೆ ಐತೆ, ಮಾಡಿಕೊಡಿ ಅಂತ ಕೇಳ್ಕೊಂಡ್ರು. ಇಡೀ ಪಂಚಾಯತಿಗೆ ಕೇಳ್ಕೊಂಡಾಗ ಆಯ್ತು ಅಂತ ಒಪ್ಕೊಂಡ್ವಿ. ಹಾಗೆ ಹಾಗಿದ್ದಂಥ ಒಂದು 10-12 ಕೆಲಸ ಇತ್ತು. ಆಗಿನ ವಸಂತಮ್ಮ ಯಾರಿಗೂ ಮಾಡಕ್ಕೆ ಬಿಟ್ಟಿರಲಿಲ್ಲ. ಮಾಜಿ ಅಧ್ಯಕ್ಷರಾಗಿದ್ದರು, ಮಾಡಕ್ಕೆ ಬಿಟ್ಟಿಲ್ಲ. ಆವಾಗ ನನ್ನ ಕರ್ಸಿ ಮಾಡಿಸಿದ್ರು. ಚಂದ್ರಮೌಳಿ ನಾ ಬಿಲ್ ಕೊಡ್ತೀವಿ ಅಂತಂದ್ರು. ಆವಾಗ ಬಿಲ್ಗಳು ಇವ್ರು ಯಾರು ಒಟ್ಟು ಸಬ್ಮಿಟ್ ಮಾಡಿದ್ವಿ. ಆದರೆ ಅಧ್ಯಕ್ಷರು ಸೈನ್ ಆಗದ ಕಾರಣ ಅದೆಲ್ಲ ಬಿಲ್ಲು ಹಾಗೆ ಉಳ್ಕೊತು. ನೀತಿ ಸಮಿತಿ ಜಾರಿ ಆಯಿತು, ಎಲೆಕ್ಷನ್ ಸ್ಟಾರ್ಟ್ ಆಯಿತು. ಗ್ರಾಮ ಪಂಚಾಯತಿ ನಮಗೇನು ಎಲೆಕ್ಷನ್ ನಿಲ್ಬೇಕು ಅಂತ ಆಸೆ ಇರಲಿಲ್ಲ. ಜನದ ಒತ್ತಾಯದ ಮೇರೆಗೆ, ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಇಡೀ ಸುತ್ತಳ್ಳಿ ಪ್ಲಸ್ ನಮ್ಮ ಗ್ರಾಮಸ್ಥರು ನೀನೇ ನಿಂತ್ಕೋಬೇಕು ಅಂತೇಳಿ ನನ್ನನ್ನು ಜನರಲ್ಲಿ ಇತ್ತು ನಿಲ್ಲಿಸಿದ್ರು. ನಿಲ್ಲಿಸಿದಂಥ ಕಾಲದಲ್ಲಿ ಇದೇ ಸ್ವಲ್ಪ ಜನ ಇವರು ಮೆಂಬರ್ ಆಗೋದಕ್ಕೆ ಗ್ರಾಮ ಪಂಚಾಯತಿ ಬಿಲ್ ಐತೆ, ಇವ್ರು ನಿಲ್ಲಿಸಬಾರ್ದು ಅಂತ ಒಂದು ಕಂಪ್ಲೇಂಟ್. ಆವಾಗ ಸುರೇಶ್ ಗೌಡ್ರ ಮೇಲೆ ಆಗಿದ್ರು, ನಮ್ಮ ಚಂದ್ರಸ್ವಾಮಿ ಸೋತಿದ್ರು. ಬಂದಿತ್ತು. ಆಗ ಆಗಿನ ರಿಟರ್ನಿಂಗ್ ಆಫೀಸರ್, ಪೋಲಿಂಗ್ ಆಫೀಸರ್ ಇದ್ದರು, ನೀನು ನಿಲ್ಬೇಡ ಕಣಪ್ಪ, ನೀನು ಈಗಲೇ ವಜಾ ಮಾಡ್ತೀವಿ ಅಂತ ಅಂದರು. ಅವಾಗ ಕೊನೆಗಳಿಗೆ ನಮ್ಮ ಮಿಸ್ಸಸ್ ಅಪ್ಲಿಕೇಶನ್ ಹಾಕ್ಸಿದ್ವಿ. ಜನದ ಒತ್ತಾಯದ ಮೇರೆಗೆ ನಮ್ಮ ಮಿಸ್ಸಸ್ನ ನಾಮಿನೇಷನ್ ಹಾಕಿದ್ವಿ. ಎಲೆಕ್ಷನ್ ದೈವದಿಂದ ಪಾಸ್ ಆದ್ವಿ, ಗೆದ್ವಿ. ಗೆದ್ದಾದ್ಮೇಲೆ ತಿರ್ಗಾ ಅವರು, ಇವರು ಗ್ರಾಮ ಪಂಚಾಯತಿ ಮೆಂಬರು ಗಂಡ, ಅದನ್ನು ವಜಾ ಮಾಡಬೇಕು ಅಂತ ತಿರ್ಗಾ ಅವರು ಜಿಲ್ಲಾ ಪಂಚಾಯತ್ಗೆ ಹಾಕಿದ್ರು. ಅವತ್ತು ಹಾಕಿದಂಥ ಇದು ಜನ. ಅದಾದಮೇಲೆ ಮನು ಅಧ್ಯಕ್ಷ ಆದರು, ಮೆಂಬರ್ ಆದ್ವಿ. ಆದ್ಮೇಲೆ ಅದು ಬಿಲ್ ಕೊಡಲೇಬೇಕಾಯಿತು. ಅವರ PDOನು ಈ ಒಂದು ಎಳೆ ಕೊಡಿಸಿದ್ರು ಬಿಲ್ಲು. ಆ ಬಿಲ್ ತಗೊಂಡ್ರು ಅನ್ನೋ ಇದಕ್ಕೆ ಅವರು ಆಗಲೇ ಆಪೋಸಿಟ್ ಅವರು ಹೋಗಿ ರದ್ದು ಮಾಡಿ ಅಂತ ಜಿಲ್ಲಾ ಪಂಚಾಯತಿ ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ನಡೀತಾ ಇತ್ತು. ಈಗ ಮೊನ್ನೆ ಈ ಮೀಡಿಯಾದಲ್ಲಿ ಹರಿದಾಡ್ತಾ ಐತೆ, ಪಂಚಾಯತಿಗೆ ಬಂದಿದೆ ಆದೇಶ ಆಗೈತೆ. ಆದರೆ ಆದೇಶ ಪತಿ ಕಾಂಟ್ರಾಕ್ಟ್ದಾರ ಇದನ್ನ ವಜಾ ಮಾಡಿ ಅಂತ ಒಂದು ಆದೇಶ ಜಿಲ್ಲಾ ಪಂಚಾಯತಿಯಿಂದ ಬಂದಿದೆ, ಕರ್ನಾಟಕ ಸರ್ಕಾರ ಪ್ಲಸ್ ಜಿಲ್ಲಾ ಪಂಚಾಯತ್ ಬಂದಿದೆ. ಆದರೆ ಬರತ್ ಬಂದಿದೆ. ಆದರೆ ನಾನು ಕೋರ್ಟು, ಹೈಕೋರ್ಟ್ ಮೆಟ್ಲೇರಿದ್ದೀನಿ, ನನಗೆ ಜಯ ಸಿಕ್ಕಿದೆ, ಸ್ಟೇ ಸಿಕ್ಕಿದೆ. ಆದರೆ ನಾವು ಮಾಡಿದ್ದೆಲ್ಲ ಯಾವುದೇ ಒಂದು ಕಳಪೆ ಕಾಮಗಾರಿ ಇಲ್ಲ, ಕಾಮಗಾರಿ ನಡೆದಿದೆ ಅಂತೇಳಿ RC report ನನ್ನ ಪರ ಇದೆ. ಇವ್ರನ್ನ ಗ್ರಾಮ ಪಂಚಾಯತ್ ಯಾವುದೇ ಅಧಿಕಾರ, ಅವರು ಮಿಸ್ಸಸ್ ಅಧಿಕಾರ ಇದ್ರು ಯಾವುದೇ ಅಧಿಕಾರ ತಗೊಳ್ದಲ್ಲೇ ಇವ್ರು ಹಿಂದ್ಲಿನ ಕೆಲಸ ಅಂತೇಳಿ RC ಪ್ರಾದೇಶಿಕ ಆಯುಕ್ತರು ನನ್ನ ಪರ ವಜಾ ಮಾಡಬೇಕು ಈ ಕೇಸ್ ಅಂತ ಹಾಕಿದ್ರು. ಆದರೂ ಅಲ್ಲಿ ಬೆಂಗಳೂರಲ್ಲಿ ಈ ಥರ ಆಗಿತ್ತು. ಈಗ ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ, ನನಗೆ ಸ್ಟೇ ಸಿಕ್ಕಿದೆ.
ವಿಜಯ್ ಕುಮಾರಿ ದೇವರಾಜ್ ಅಂತ ನನ್ನ ಹೆಸರು. ಮೂಲತಃ ನಾನು ಗುತ್ತಿಗೆದಾರ. ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ನನ್ನ ಧರ್ಮಪತ್ನಿನ ಎರಡನೇ ಬಾರಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಮೆಂಬರ್ಗಳು ಹಾಗೂ ನಮ್ಮ ದಿನೇಶಣ್ಣ, ಎಲೆಕೊಪ್ಪ ದಿನೇಶಣ್ಣ ಮತ್ತು ಚಂದ್ರಾಯಸ್ವಾಮಿ ಮಿನಿಸ್ಟ್ರು ಅವರ ದಯದಿಂದ ನಾವೆಲ್ಲ ಆಯ್ಕೆಯಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಎರಡನೇ ಬಾರಿ. ಇದಕ್ಕೆಲ್ಲ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ನನ್ನನ್ನು ಆ ಸ್ಥಾನಕ್ಕೆ ಹೋಗಲಿಕ್ಕೆ ನಮ್ಮ ಜೀನಾಕ್ತಲಿ ಗ್ರಾಮದ ಎಲ್ಲ ಮತದಾರ ಬಂಧುಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಆಯ್ಕೆ.
ಹೆಂಗೆ ಆಯ್ಕೆ ಮಾಡಿದ್ರು ಅಂದರೆ, ನಂದು ಜನರಲ್ ಸಹಿತ, ಜನರಲ್ ಈ ಊರಿಗೆ ಬಂದಿದ್ದು ಜನರಲ್, ಆ ಜನರಲ್ಗೆ ನಮ್ಮ ಲೇಡೀಸ್ನ ನಿಲ್ಲಿಸಿ ನಾನು ಕಾಂಟ್ರಾಕ್ಟ್ದಾರರು ಅಂತ, ಗುತ್ತಿಗೆದಾರ ಅಂತ ಯಾರೋ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ನನ್ನ ಮಿಸ್ಸಸ್ನೇ ಲೇಡೀಸ್ನ ಗೆಲ್ಸಿದಂಥ ಒಂದು ಕೊಡುಗೆ ಜೀನಾಕ್ತಲಿ ಗ್ರಾಮಕ್ಕೆ ಸೇರ್ತದೆ. ಅದೇ ರೀತಿ ಈ ದೈವ ಬಲದಿಂದ ನನ್ನ ಎರಡನೇ ಬಾರಿ ಅಧ್ಯಕ್ಷನೂ ಮಾಡಿದ್ದೆಲ್ಲ ಈ ಜೀನಾಕ್ತಲಿ ಗ್ರಾಮಸ್ಥರಿಗೆ ಸೇರ್ತದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಹಾಗೆ ನನ್ನನ್ನು ಗೆಲ್ಲಿಸ್ಲಿಕ್ಕೆ ನಾನು ಮಾಡಿದಂಥ ಕೆಲಸಗಳು ಅಂದರೆ, ನಾನು ಚಿಕ್ಕದಿಂದ ಗುತ್ತಿಗೆದಾರನೇ. ಹಾಗಾಗಿ ನಮ್ಮೂರಿಗೆ ನಾನು ಮಾಡಬೇಕು ಅಂತ ಮೇಲ್ಗಡೆ 1 ಕಿಲೋಮೀಟ್ರು ರಸ್ತೆ ಜನಗಳು ಓಡಾಡಕ್ಕಾಯ್ತಿರ್ಲಿಲ್ಲ. ಅಲ್ಲಿ ಬರೇ ಒಂದು ಕಾಲ್ದಾರಿ, ಅಂದರೆ ಎಲ್ಲ ಗಿಡ ಬೆಳ್ಕೊಂಡು ಕಾಲ್ದಾರಿ ಇದ್ದಿದ್ನ ಬೆಟ್ಟಕ್ಕೆ ಬೆಳಗೊಂದು ಎರಡು ರೋಡ್ ಮಾಡಿದೆ, ಜಲ್ಲಿ ರೋಡು.
ಬೆಟ್ಟಕ್ಕೆ ದನ ಕುರಿ ಹೋಗೋಕ್ಕೆ ಸಹ.
ಹ್ಞೂ ಹ್ಞೂ
ಅದನ್ನ ಜನಗಳೇ ನಿಂತು ಬಿಡಿಸ್ಕೊಟ್ರು. ಒಂದು 33 ಅಡಿ ಮಾಡಿ ಜಲ್ಲಿ ರೋಡ್ ಮಾಡಿ, ಆಗ ಸೇತುವೆಗಳು ಮಾಡಿ ಎರಡು ರೋಡು ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಕಾಂಕ್ರೀಟ್ ರೋಡ್ ಮಾಡಿದ್ದೀವಿ.
ಯಾವ ಅನುದಾನದಲ್ಲಿ ಸರ್ ಅದು?
ಅದು ನಮ್ಮ ಪಂಚಾಯತಿ ಅನುದಾನದಲ್ಲಿ.
ಹ್ಞೂ
ಎಲ್ಲ ನಮ್ಮ ಪಂಚಾಯತಿ ಅನುದಾನದಲ್ಲೇ ಮಾಡಿರೋದು. ಆಮೇಲೆ ಒಂದು ನಾಲ್ಕು ಆಳದ ಗುಂಡಿ ಇತ್ತು.
ಹ್ಞೂ
ಆ ಒಂದು ವೈರಸ್ ಜ್ವರ ಅಂತ ಬಂದು ನಮ್ಮ ಇಡೀ ಊರೆಲ್ಲ ಮನಗಿತ್ತು. ಆ ಇದರಲ್ಲಿ ನಮ್ಮ ಆರೋಗ್ಯ ಎಲ್ಲ ಕೆಟ್ಟಲ್ಲ. ಅವತ್ತಲೇ ನಾನು ದೃಢಪಟ್ಟ, ಈ ಗುಂಡಿ ಮುಚ್ಚಲೇಬೇಕು, ಏನಾರ ಮಾಡಿ ಮುಚ್ಚಿ ಅಲ್ಲಿ ಏನಾರ ಮಾಡಬೇಕು ಅಂತ ಇದ್ವಿ. ಗುಂಡಿ ಮುಚ್ಚಬೇಕು ಅಂತ ಆಸೆ ಬಂತು. ಗುಂಡಿ ಮುಚ್ಚಕ್ಕೆ ಹಿಡಿದ್ಮೇಲೆ ನಮ್ಮ ಚಂದ್ರಸ್ವಾಮಿ ಅನುದಾನದಲ್ಲಿ ಅದೇ ಜಾಗದಲ್ಲಿ ಚೌಟ್ರಿ ಕಟ್ಟಬೇಕು ಅಂದ್ಬಿಟ್ಟು ಅದೇ ಜಾಗ ನಮ್ಮ ಪಂಚಾಯತಿ ನಮಗೆ ಕೊಟ್ಟಿದ್ದಾರೆ, ಗ್ರಾಮಕ್ಕೆ ಕೊಟ್ಟರು ಆ ಜಾಗವ. ಹಂಗಾಗಿ ಗುಂಡಿ ಮುಚ್ಚಿ ಅಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತ ಒಂದು ಪಿಲ್ಲರ್ ಹಾಕಿ, ಒಂದು ನಾಲ್ಕು ಆಳದ ಪಿಲ್ಲರ್ ಹಾಕಿ, ಈಗ ಒಂದು ಇದರಲ್ಲಿ ಏನದು ಬೇಸ್ಮೆಂಟ್ ಹಾಕ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಚಂದ್ರಸ್ವಾಮಿ ಎರಡು ಅನುದಾನ ಕೊಡ್ತೀವಿ. ಅದನ್ನ ಫಿನಿಶಿಂಗ್ ಮಾಡಬೇಕು ಅಂತ ನನ್ನ ಆಸೆ. ಮಾಡಲೇಬೇಕು, ಅದೇನಾರ ಮಾಡಿ ಚಂದ್ರಸ್ವಾಮಿ ಅದ್ರೊಳಗಡೆ ಮಾಡಿ ಊರಿಗೆ ಅದನ್ನ ಕೊಡಬೇಕು ಅಂತ ಊರಿಗೆ ಅಂತ ನನ್ನ ಆಸೆ. ಹಾಗೆ ತುಂಬಾ ಆಸೆ ಇದೆ ನಮಗೆ.
ನಿಮ್ಮ ಶಾಸಕರು, ನಿಮ್ಮ ಸಚಿವರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಚಿವರು ಅಂತ ಸಚಿವರು ನಮ್ಗೆ ಯಾರಿಗೂ ಸಿಗಲ್ಲ, ಇಡೀ ತಾಲೂಕಿಗೆ ಸಿಗೋದಿಲ್ಲ. ಆಮೇಲೆ ಮಂಡ್ಯ ಜಿಲ್ಲೆಗೆ ಕೊಡುಗೆ ಕೊಡುವಂತ ಅಪಾರವಾದ ಗೌರವ ಇಟ್ಕೊಂಡು ಮಾಡ್ತಾರಂತ ಚಂದ್ರಸ್ವಾಮಿ ಅವರಂತ ಸಿಗಲ್ಲ. ಬೇರೆ ಯಾರು ಇರ್ಬೋದೇನೋ, ಆದ್ರೆ ನಮ್ಗೆ ಅಂತೂ ಅಂತ ವ್ಯಕ್ತಿ ಸಿಗೋದಿಲ್ಲ.
ಹ್ಞೂ ಹ್ಞೂ ಸ್ಪಂದಿಸ್ತಾರೆ ಎಲ್ಲ ಕಡೆ.
ಎಲ್ಲ ಅರ್ಧ ಹೊತ್ನಲ್ಲಿ ಫೋನ್ ಹೊಡೆದ್ರು ಸ್ಪಂದಿಸ್ತಾರೆ. ಪ್ಲಸ್ ಆಗ್ಲಿಲ್ಲ ಅಂದ್ರೆ ಬೇರೆ ಅವರು ಇಲ್ಲಿ PAಗಳು ಮಡಗವ್ರೆ, ಅವ್ರಿಗಾರು ಹೇಳ್ಬಿಟ್ಟು ಅವ್ರ ಕೆಲಸ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ
ಅಂತ ಚಂದ್ರಸ್ವಾಮಿ ನಮ್ಗೆ ಸಿಗೋದಿಲ್ಲ.
ಓಕೆ ಸರ್.
ಅದನ್ನ ನೋಡೇ ನಾವು ಪಕ್ಷಾತೀತವಾಗಿ ಎಲ್ಲರೂ ಅವ್ರನ್ನ 40 ಹೋದ್ಸಲಿ ಅವ್ರು ಗೆದ್ದಿದ್ದು, JDS ಅಂತ ಗೆದ್ದಿದ್ದು, 45,000 ಲೀಡಲ್ಲಿ ಗೆದ್ದಿದ್ದು.
ಹ್ಞೂ
ಎಲ್ಲ ಹೋಗಿ ಬಿಟ್ರು, ಚಂದ್ರಸ್ವಾಮಿ ಇನ್ನು ಒಂಟೆ ಹೋದ್ರು ಅಂತಿದ್ರು.
ಹ್ಞೂ
ಆದ್ರೆ ಅವ್ರ ದೈವ ಬಲದಿಂದ ಇಡೀ ನಾಗಮಂಗಲ ತಾಲೂಕು ಜನ ಕೈ ಬಿಡ್ಲಿಲ್ಲ. ತಿರ್ಗಾ 4-5 ಸಾವಿರ ಲೀಡಲ್ಲಿ ಗೆಲ್ಸಿದ್ರು. ಈಗ ಮಿನಿಸ್ಟರ್ ಆಗಿದ್ದಾರೆ. ಅದು ನಮಗೆಲ್ಲ ಇಡೀ ತಾಲೂಕಿಗೆ ಒಂದು ಅನುದಾನ ಬಯಸ್ತೀನಿ. ಯಾವುದೇ ಒಂದು ರೂಪಾಯಿ ನಾವು ಹಣ ದುರುಪಯೋಗನೂ ಮಾಡಿಲ್ಲ. ಅದೆಲ್ಲ ಪೂರ್ತಿ ಹಿಂದಿನ ಕೆಲಸ. ಸೊ ಕಿಡಿಗೇಡಿಗಳು ಈ ಥರ ಹೇಳಿ ನನ್ನ ಮೇಲೆ ಹಬ್ಬಿಸ್ತವ್ರೆ.
ಹಬ್ಸಿದೆ.
ಅದ್ಯಾರೋ ಒಬ್ಬ ಪುಟ್ಟರಾಜ್ ಅಂತ, ಅದು ಅವತ್ತೇ ನನ್ನ ಮೇಲೆ ಇಟ್ಕೊಂಡು ಅವರು ಎರಡು ಸಲ ಮೆಂಬರ್ ಆಗಿದ್ರು. ಆದರೆ ಅವ್ರ ಕೈಲಿ ಏನು ಮಾಡಕ್ಕೆ, ಒಂದು ಉಪಾಧ್ಯಕ್ಷ ಸ್ಥಾನ ಅವ್ರು ನಂಬ್ಕೊಂಡಿದ್ದಂಥ ಮೆಂಬರ್ಗಳು 5 ಜನ ಮೆಂಬರ್ ಇದ್ದ ಅವ್ರ ಕಡೆ, ಅವ್ರಿಗೆ ಒಂದು ಉಪಾಧ್ಯಕ್ಷರಲ್ಲ, ಅವ್ರನ್ನ ಅವ್ರ ಜೊತೆ ಇಟ್ಕೊಳ್ಳೋಕೆ ಆಗಿಲ್ಲ. ಅವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ನನಗೆ ಅವಿರೋಧ ಆಯ್ಕೆ ಮಾಡಿ ಈಗ ಮೊನ್ನೆ ನಮ್ಮನ್ನು ಅಧ್ಯಕ್ಷರು ಮಾಡಿದ್ರು. ಆ ಸೀಟಿಗೆ ಯಾವುದೋ ಹಾಕಿದ್ದಾರೆ. ಆಮೇಲೆ ಅವ್ರೆಂತ ಇವ್ರಂತ ನಿಮ್ಗೆ ಗೊತ್ತಿಲ್ಲ. ಒಬ್ಬ ರಮನ್ ಅಂತ ಒಂದು ಚಿಕ್ಕ ಗ್ರಾಮ, ಅದರಲ್ಲಿ ಬಲಿಷ್ಠವಾಗಿ ಬೆಳ್ಕೊಂಡವ್ರ ಕಾಂಟ್ರಾಕ್ಟ್ ಅವರು ಗೊತ್ತಿದ್ದಾರೆ, ಬಲಿಷ್ಠವಾಗಿ ಬೆಳ್ಕೊಂಡವ್ರೆ. ಆದರೆ ಒಬ್ಬ ಗಂಡ ಸತ್ತಿರ ಹೆಂಡ್ತಿ ಜಾಗನ ಈ ಕಬಳಿಸಿದ್ದಾರೆ. 4-4 ಕುಂಟೆ, ಅವ್ರಿಗೆ 4 ಕುಂಟೆ, ಇನ್ನೊಬ್ರು ಅವ್ರ ಮಿಸ್ಸಸ್ಸು ಶ್ರುತಿ ಅಂತ ಅವ್ರಿಗೆ 4 ಕುಂಟೆ ಭೂ ಕಬಳಿಕೆ ಆಗಿ ಈ ಸೋತ್ ಮಾಡ್ಕೊಂಡವ್ರೆ. ಅದನ್ನ ನಾವು ಕೋರ್ಟ್ಗೆ ಹಾಕೈತೆ. ಅಲ್ಲಿರೋ ಪಾಪ ಹೆಂಗಸು, ಒಬ್ಬ ಹೆಂಗಸು ನನ್ನ ಜಾಗ ಕಬಳಿಸೋರು ಅಂತ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನು ನಾವು EO ಕೋರ್ಟ್ಗೆ ಹಾಕಿದ್ವಿ. EO ಕೋರ್ಟಲ್ಲಿ ವಜಾ ಆಯಿತು, ಬೆಂಗಳೂರು ಹೈಕೋರ್ಟ್ಗೆ ಹಾಕವ್ರೆ. ಅದ್ರ ಮೇಲೆ ಈ ಥರ ಮಾಡಿರೋ ವ್ಯಕ್ತಿ ಅದನ್ನ ನಾವು ಕೇಳಿದ್ವಲ್ಲ, ಕಂಪ್ಲೇಂಟ್ ಕೊಟ್ಟಿಗೆ ಈ ಥರ ಬರ್ತಾವ್ರೆ.
ಅದನ್ನು ಮರೆಮಾಚಕ್ಕೆ ನಿಮ್ಮಲ್ಲಿ.
ಆಮೇಲೆ ಏನು ಗೊತ್ತಾ, ಆ ವ್ಯಕ್ತಿ ಪಾಪ 5 ಜನ ಮೆಂಬರು ನಮ್ಮ ಜೊತೆ ಆಗಲೇ, ಅಂದರೆ ನಾವು ಮೆಂಬರ್ ಆದಾಗಲೇ ನಮ್ಮ ಜೊತೆ ಬರ್ತಾಯಿದ್ರು. ಅವ್ರನ್ನೆಲ್ಲ ಇಟ್ಕೊಂಡು ಅವ್ನು ನಾನೇನೋ ಮಾಡ್ತೀನಿ ಅಂತ ಹೋಗಿ ಒಂದೊಂದು ಎಲೆಕ್ಷನ್, ಅಧ್ಯಕ್ಷ ಎಲೆಕ್ಷನ್ ಬಂತು ಅಂದರೆ ನಮ್ಮ ಪಾರ್ಟಿಯಿಂದ ನಾವು ಮಾಡಬೇಕಾದ್ರೆ ಬಂದು ನಮ್ಮ ಹತ್ರ ದುಡ್ಡು ಕಮಿಟ್ ಆಗೋನು ಒಳಗಡೆ. ಅವ್ರನ್ನ ನಾಮಿನೇಷನ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ 50,000 ಲಕ್ಷ ಇಸ್ಕೊಂಡು ಆ ಪಾಪ ಅವ್ರನ್ನೆಲ್ಲರಿಗೂ ಮೋಸ ಮಾಡಿ ನಮ್ಮ ಹತ್ರ ದುಡ್ಡು ಇಸ್ಕೊಂಡವ್ನೆ. ಆ ಕಾಲಭೈರವನಷ್ಟರ ಬರಲಿ ಅವನು. ಈಗ ನಾನು ಸ್ಟೇಟ್ಮೆಂಟ್ ಕೊಟ್ಟು ಪುಟ್ಟರಾಜ್ ಅಂತ ಕದ್ದು ಅಲ್ಲೆಲ್ಲ ಬೇರೆ ಸ್ಟೇಟ್ಮೆಂಟ್ ಹೇಳಿದ್ನಲ್ಲ, ನನ್ನ ಹತ್ರ ಬರಲಿ. ಒಂದೊಂದು ಎಲೆಕ್ಷನ್ಗೆ 50,000 ಲಕ್ಷ ಇಸ್ಕೊಂಡವನೆ.
ಹ್ಞೂ ಹ್ಞೂ
ಕಾಲಭೈರವನ್ ಬಂದು ಆಣೆ ಮಾಡಲಿ. ನಮ್ಮ ಧರ್ಮಣ್ಣ, ಬ್ಯಾಲ್ಕೆರೆ ವಿಜಯಕುಮಾರ್ ಅವರೆಲ್ಲ ಸಮ್ಮುಖದೊಂದು ಒಳಗಿಂದ ಒಳಗೊಂದು ಕಮಿಟ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಂಥ ವ್ಯಕ್ತಿ ಇವತ್ತು ನನ್ನ ಮೇಲೆ ದೂರ್ತಾ ಇದ್ದಾನಲ್ಲ, ಬರಲಿ, ಕಾಲಭೈರವನಿಗೆ ಬರಲಿ. ಈಸ್ಕೊಂಡಿರೋದು 50,000 ಲಕ್ಷ ಈಸ್ಕೊಂಡವನೆ. ಅದು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಅಂತ ಹೇಳ್ತೀನಿ. ನನಗೆ ಜಯ ಸಿಕ್ಕಿದೆ, ಮುಂದೆ ಕೋರ್ಟಲ್ಲಿ ನಾವು ಆಡ್ತೀವಿ. ಯಾವುದೇ ಒಂದು ರೂಪಾಯಿ ಪಂಚಾಯತಿ ಹಣ ನಾವು ದುರುಪಯೋಗ ಮಾಡಿಲ್ಲ. ಈ ಪಂಚಾಯತಿ ಎರಡನೇ ಬಾರಿ ಆಗ್ಬಿಟ್ನಲ್ಲ, ದಿಢೀರಂತ ಬೆಳೆದ್ಬಿಟ್ಟ ಚಂದ್ರಸ್ವಾಮಿ. ಇದರಲ್ಲಿ ಒಂದೇ ಸಲ ಬಂದು 4-5 ವರ್ಷದಲ್ಲಿ ಬೇಗ ಇಡೀ ಪಂಚಾಯತಿ ಲೆವೆಲಲ್ಲಿ ಹೆಸರಾದ ಅನ್ನೋ ಆ ದ್ವೇಷಕ್ಕೆ ಸುಮ್ಮನೆ ಅಪಪ್ರಚಾರ ಬಸ್ಕೊಂಡು ಹೋಗ್ತಾರೆ. ಆದರೆ ಒಂದು ರೂಪಾಯಿನೂ ನಾವು ಹೊಡೆದಿಲ್ಲ. ಹಳೆ ಕೆಲಸ, ಪೂರಾ ಹಳೆ ಕೆಲಸ. ನಾವು ಮೆಂಬರ್ ಆದ್ಮೇಲೆ ಯಾವುದೇ ಕಾಮಗಾರಿ ಮಾಡಿಲ್ಲ. ಆ ಕಾಮಗಾರಿಲೂ ಸಹಿತ ಅವನ ಹಿಂದೆ ಪುಟ್ಟರಾಜನನು ಮೆಂಬರ್ ಆಗಿದ್ದ, ಅವನು ನನ್ನ ಹೆಸರಿಗೆ ಹಾಕೊಂಡಿರೋದು ಕಾಂಟ್ರಾಕ್ಟ್. ಅವನು ಕೆಲಸ ಮಾಡಿದ್ದಾನೆ, ಆ ಕೆಲಸ ನನ್ನ ಹೆಸರಲ್ಲೇ ಮಾಡಿದ್ದ ಅವನು.
ಹ್ಞೂ
ಅದನ್ನು ಸುಮ್ಮನೆ ಅಪಪ್ರಚಾರ ಬಸ್ಕೊಂಡು ಹೋಗ್ತಾರೆ ಜನ. ಯಾರು ಕಿವಿಗಟ್ಟಬೇಡಿ. ಕೋರ್ಟ್ ಇದೆ, ಕೋರ್ಟ್ಗೆ ಹೋಗೋಣ, ಜಯ ಸಿಕ್ಕಿದೆ. ಬೇಕಾದ ದಾಖಲಾತಿಗಳು ಕೊಡ್ತೀನಿ ನಾನು.
ಕಾನೂನಿಗೆ ತಲೆಬಾಗಿಸು.
ಕಾನೂನು ತಲೆಬಾಗನ ದಾಖಲಾತಿ ಕೊಡ್ತೀನಿ. ಪೂರ ಹಳೆ ಕೆಲಸನೇ ಇದೆ ಅದು. ನಾವು ಅವ್ರ ಆ ಥರ ಕಾಮಗಾರಿ ಮಾಡಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
Okay, thank you sir.
ವ್ಯಕ್ತಿ ಅಂತ ಅನ್ಬೋದು, ಹಸನ್ಮುಖಿ ವ್ಯಕ್ತಿ, ಅದರಿಂದಲೇ ಗೆಲ್ಸಿರೋದು. ಮುಂದೆ ಅವ್ರು ಇನ್ನೂ ಗೆದ್ದು ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಆಸೆ, ನನ್ನ ಆಸೆ.
Okay sir, thank you sir.
ನನ್ನ ಹೆಸರು ವಿಜಯ್ ಕುಮಾರಿ ದೇವರಾಜ್ ಅಂತ. ನಾನು ಜಿ ನಾಗ್ತಳ್ಳಿಯವ್ರು. ನಾವು ನಮ್ಮ ಪಂಚಾಯತಿ ಹೆಸರು ಚುಂಚನಹಳ್ಳಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ.
ನಿಮ್ಮ ಪಂಚಾಯತಿ ಹೆಸರು?
ಎಲ್ಲ ಎಲ್ಲ ನಮ್ಮ ಮೆಂಬರ್ಗಳು ಮತ್ತೆ ಎಲ್ಲ ನಮ್ಮ ದಿನೇಶ್ ಅಣ್ಣ, ನಮ್ಮ ಚಲುವರಾಯ ಸ್ವಾಮಿ ಹಾಗೂ ಎಲ್ಲ ನಮ್ಮ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಮತ್ತೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ ಮೇಡಮ್. ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರಾ, ಅವಧಿನಲ್ಲಿ ಏನು ಕೆಲಸನ ಮಾಡಿಸಿದ್ದೀರಾ ಏನಾನ?
ಕೆಲಸ ಮಾಡ್ಸಕ್ಕೆ ಅದಕ್ಕೋಸ್ಕರನೇ ನಮ್ಮನ್ನ ಇದನ್ ಮಾಡಿದ್ದಾರೆ. ಕೆಲಸ ಮಾಡ್ಸಕ್ಕೆ ಇದ್ ಮಾಡ್ತಾ ಇಲ್ಲ. ಹೋದ್ ಸತಿ ಮಾತ್ರ ನಮ್ಮ ಯಜಮಾನ್ರು ಮಾಡ್ಸಿದ್ದಾರೆ ಸರ್. ರೋಡಿನ ಕೆಲಸನೇ ಆಗ್ಲಿ, ಹಾ, ಹೌದು ಸರ್.
ಸದಸ್ಯರ ಅವಧಿನಲ್ಲಿ? ಅವಧಿನಲ್ಲಿ ಏನೇನು ಮಾಡ್ಸಿದ್ದೀರಾ ಮೇಡಮ್?
ಕೆಲಸ, ರೋಡಿನ ಕೆಲಸ ಮಾಡ್ಸಿದ್ದಾರೆ. ಮತ್ತೆ ಚರಂಡಿ ಇದನ್ ತೆಗಿಯೋದು, ಹೂ ತೆಗಿಯೋದು ಅದೆಲ್ಲ ಮಾಡಿದ್ದಾರೆ. ಮತ್ತೆ ಗುಂಡಿ ಮುಚ್ಚೋದು, ಮತ್ತೆ ಇದು ಪೋಸ್ಟ್ ಆಫೀಸ್ ಎಲ್ಲ ಕಟ್ಸಿದ್ದಾರೆ. ಮತ್ತೆ ದೇವಸ್ಥಾನ ಓಪನ್ ಎಲ್ಲ ಮಾಡ್ಸಿದ್ದಾರೆ.
ಸಮುದಾಯ ಭವನ.
ಸಮುದಾಯ ಭವನ ಅದು ಚೌಟ್ರಿ ಕಟ್ಟಕ್ಕೆ ಅಂತಾನೆ ಎಲ್ಲ ಇದ್ ಮಾಡ್ತಾ ಇದ್ದಾರೆ ಸರ್. ಮಾಡೋಷ್ಟು ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡಿಸ್ತಾ ಇದ್ದಾರೆ ಸರ್ ನಮ್ಮ ಯಜಮಾನ್ರು.
ಸರ್, ಮೇಡಮ್, ಊರುಗಳ ನಮ್ಮ ಹೊಲ ನಮ್ಮ ದಾರಿ ಅಂತ ಬರುತ್ತಲ್ಲ, ಅದ್ರ ಬಗ್ಗೆ ಏನಾದ್ರು ಕೆಲಸಗಳು ಮಾಡಿಸಿದ್ದೀರಾ?
ಮಾಡಿದ್ದಾರೆ ಸರ್, ಮೇಡಮ್, ಮಾಡಿದ್ದಾರೆ.
ಮತ್ತೆ ಇನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಊರೆಲ್ಲ ಕಾಂಕ್ರೀಟ್.
ಊರಲ್ಲಿ ರೋಡ್ಗಳಾಗ್ಬೇಕು ಮೇಡಮ್, ಅದೊಂದು ಇದೈತೆ. ರೋಡ್ಗಳು, ಕಾಂಕ್ರೀಟ್ ರೋಡ್ಗಳು ಮಾಡಿಸ್ಬೇಕು ಮೇಡಮ್.
ಛತ್ರ ಮಾಡಬೇಕು.
ಚೌಟ್ರಿ, ಅದನ್ನ ಚೌಟ್ರಿ ಕಟ್ಬೇಕು ಮೇಡಮ್.
ಎಲ್ಲ ತಳಪಾಯ ಆಗ್ಯದೆ, ಮೇಕೆ ಚೌಣಿ ಮಾಡಬೇಕು.
PDO ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
PDO ಒಳ್ಳೆ PDOನೇ.
ಒಳ್ಳೆ
ಕೆಲಸನು ಚೆನ್ನಾಗಿ ಇದ್ ಮಾಡಿಸ್ತಾರೆ.
ಒಂದೇ ಪಂಚಾಯತ್ಲಿ ಇಲ್ಲ ಅವ್ರು.
ಒಂದೇ ಪಂಚಾಯತಿ ಇಲ್ಲ, ಎರಡು ಪಂಚಾಯತಿ ಅವರು ಪಾಪ ಬ್ಯಾಲೆನ್ಸ್ ಮಾಡ್ಬೇಕು.
ಹ್ಞೂ ಹ್ಞೂ
ಪರವಾಗಿಲ್ಲ ಸರ್, PDO ಮಾಡಿಸ್ತಾರೆ ಕೆಲಸನ, ಹೇಳ್ತಾರೆ.
ಒಂದ್ ಕಡೆ ಆಗಿದ್ರೆ ಚೆನ್ನಾಗಿ ಕೆಲಸ ನಡೀತದೆ.
ನಡೀತಿತ್ತು. ಆದ್ರೆ ಎರಡ್ ಕಡೆ ಬ್ಯಾಲೆನ್ಸ್ ಮಾಡೋದ್ರಿಂದ ಸ್ವಲ್ಪ ಇದಾಗಿದೆ ಅಷ್ಟೇನೆ.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಒಳ್ಳೆ ಕೆಲಸ.
ಒಂದು ಒಳ್ಳೆಯವರು ನಮ್ಮ ಶಾಸಕರ ತುಂಬಾ ಆದಷ್ಟು ಕೆಲಸಗಳು ಆಯ್ತವೆ ನಮ್ಮ ಶಾಸಕರಿಂದ. ಒಳ್ಳೆಯವರೇನೆ.
ಏನಾದರೂ ಕೆಲಸ ತಗೊಂಡಿದ್ದೀರಾ ಅವ್ರ ಹತ್ರ?
ಛತ್ರಕ್ಕೇನೋ ತಗೊಂಡಿದ್ರೆ.
ಸಮುದಾಯ ಭವನ ಸರ್.
ಅವ್ರ ಗ್ರ್ಯಾಂಟಲ್ಲಿ?
ಹೌದು.
ಸರ್, ನನ್ನ ಹೆಸರು ವೆಂಕಟೇಶ್ ಅಂತ. ಜಿಗ್ನ ಆಗ್ತಾಳೇನೆ.
ದೇವರಾಜ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ?
ದೇವರಾಜರು ಇಷ್ಟಿನ ತನಕ ನಂಬರ್ ಆಗಿರೋರು, ಗ್ರಾಮಕ್ಕೆ ಏನು ಒಂದು ಏನು ಮಾಡಿಲ್ಲ ಅಂತಲೂ ಹೇಳ್ತೀನಿ ನಾನು.
ಏನು ಮಾಡಿಲ್ಲ. ಈಗ ಅವರು ಗೆದ್ದಾದ್ಮೇಲೆ ಒಂದು ಗುಂಡಿ ದೇವಸ್ಥಾನದಿಂದ ಸ್ಟಾರ್ಟ್ ಆದ್ರೆ ಒಂದು ಗುಂಡಿ ಮುಚ್ಚೋದೇ ಆಗ್ಲಿ, ಒಂದು ರೋಡ್ ಮುಚ್ಚೋದೇ, ರೋಡ್ ಮಾಡೋದೇ ಆಗ್ಲಿ, ಒಂದು ಯಾರಾಗ್ಲಿ ಒಂದು ಹಳ್ಳಿಗೆ ಒಂದು ಹೆಲ್ಪ್ ಮಾಡೋದಾಗ್ಲಿ ಮಾಡಿರೋ ದೇವರಾಜ.
ಹೌದಾ? ಮುಂದೆ ಅವರು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿಸಕ ನೀವು ಸಪೋರ್ಟ್ ಮಾಡ್ತೀರಾ?
ನಾವು ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ ನಾವು.
ಯಾವ ಆಧಾರದ ಮೇಲೆ?
ಜನರ ಬಲದ ಮೇಲೆ.
ಸರ್, ಏನೇನ್ ಮೆಂಬರ್ ಆದ್ಮೇಲೆ ನಿಮ್ಮ ಊರೇ ಆಗ್ಲಿ, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನ್ ಕೆಲಸ ಮಾಡಿದ್ದಾರೆ?
ಏನೇನ್ ಕೆಲಸ ಮಾಡಿದ್ದಾರೆ?
ಇವಾಗ 5 ವರ್ಷ ಅಧಿಕಾರ ಇತ್ತಲ್ವಾ, ಇನ್ನೇನ್ ಕಾಲಾವಕಾಶ ಇನ್ನೊಂದ್ 2-3 ತಿಂಗಳಿದೆ, ಅವಾಗಿಂದ ಏನೇನ್ ಮಾಡಿದ್ದಾರೆ?
ಒಂದು ಇದು ದೇವಸ್ಥಾನದ ಒಂದು ಆಲೆ ಸೋರ್ತಾ ಇತ್ತು. ಅದನ್ನ ಎಲ್ಲಾನು ಒಂದು ಬೆಂಗಳೂರು ಕಡೆ ಸೇರ್ಸ್ಕೊಂಡು ದುಡ್ಡು ಎತ್ತಿ ಗ್ರಾಮದಲ್ಲೆಲ್ಲ ಸೇರ್ಸ್ಕೊಂಡು ಹಿಂಗ್ ಮಾಡ್ಬೇಕು ಅಂತ ಒಂದು ಮುಂದೆ ವಹಿಸ್ಕೊಂಡು ಮಾಡಿದ್ರು. ದೇವಸ್ಥಾನ ಒಂದು ಓಪನ್ ಮಾಡ್ದು.
ಓಪನ್ ಆಯ್ತು.
ರೋಡ್ಗಳ ಬಗ್ಗೆ?
ರೋಡ್ ಬಗ್ಗೆ ಇಲ್ಲಿಂದ ಬೆಟ್ಟ ತನಕ ದನ ಕರ ಹೋಗಕ್ಕೆ ರೋಡ್ ಇರಲಿಲ್ಲ. ಜಲ್ಲಿ ಹಾಕಿ ಮಣ್ಣು ಇದ್ ಮಾಡಿ ರೋಡ್ ಮಾಡವ್ರೆ.
ಸಿಮೆಂಟು, ಇದು ಸೇತುವೆಗಳು.
ಸೇತುವೆಗಳಾಗವೆ. ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ ಆಗೈತೆ.
ಕುಡಿಯೋ ನೀರಿನ ಘಟಕ ಇದೆ ಸರ್ ನಿಮ್ಮೂರಲ್ಲಿ?
ಕುಡಿಯೋ ನೀರ್ದು ಆಗಿತ್ತು. ಅದೇನೋ ಒಂದ್ ಸ್ವಲ್ಪ ಮಿಷಿನ್ ಪ್ರಾಬ್ಲಮ್ ಇಂದ ಒಂದು ಇದಾಗೈತೆ, ಬಂದ್ ಮಾಡ್ತಾರ ಅವ್ರ.
ಇವ್ರು ಆದ್ಮೇಲೆ, ಮೆಂಬರ್ ಆದ್ಮೇಲೆ ಮಾಡಿಸಿದ್ರೆ ಮುಂಚೆಗಿತ್ತ?
ಆ ಮೆಂಬರ್ ಆದ್ಮೇಲೆ ಮಾಡಿದ್ದದು.
ಮತ್ತೆ ಇನ್ನೇನ್ ಸರ್ ಅವ್ರ ಬಗ್ಗೆ?
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಯಜಮಾನ್ರೆ ನೀವು?
ಸರ್, ಒಂದು 2 ಆಳುದ 3 ಆಳುದ ಗುಂಡಿ ಇತ್ತು ಊರ್ ಮುಂದೆ. ಛತ್ರ ಕಟ್ಟಕ್ಕೆ ಅಂತ ಹೇಳಿ ಅವರು ಗ್ರ್ಯಾಂಟ್ ತಂದು ಎಲ್ಲ ಮುಚ್ಚಿ ಇದೆಲ್ಲ ಮಾಡ್ಕೊಟ್ರು. ಏನೋ ತಳಪಾಯ ಹಾಕಿ ಇನ್ನು ಓಪನ್ ಮಾಡಿಲ್ಲ, ಇನ್ನ ಮೇಲ್ಕೆ ಬಿಲ್ಡಿಂಗ್ ಕಟ್ಟಿಲ್ಲ, ಅವೆಲ್ಲ ಮಾಡ್ಕೊಟ್ಟವ್ರೆ. ಒಂದು ದೇವಸ್ಥಾನ 9 ವರ್ಷ ಆಗಿತ್ತು, ಸೋರ್ತಿತ್ತು. ಅದೆಲ್ಲ ಇದು ಮಾಡಿ ಏನೋ ಇದೇನಪ್ಪ ಎಲ್ಲ ಕಾಂಕ್ರೀಟು ಎಲ್ಲ ದುಡ್ಡು ಎತ್ತಿ ಬೆಂಗಳೂರಿಗೆಲ್ಲ ಹೋಗಿ ಜನ ಕರ್ಕೊಂಡೋಗಿ ಎಲ್ಲ ಸಾಕಾರ ಮಾಡಿ ವ್ಯವಹಾರ ಮಾಡಿದ್ರು. ಆಮೇಲೆ ರೋಡ್ಗಳನ್ನು ಮಾಡ್ಯವ್ರೆ. ಊರಿಂದ ಬೆಟ್ಟಕ್ಕೆ ದನ ಕುರಿ ಹೋಗಕ್ಕೆ ರೋಡ್ ಇರಲಿಲ್ಲ, ಸೇತುವೆ ಎಲ್ಲ ಮಾಡ್ಯಾರ ಸಹ. ಅವ್ರು ಮೆಂಬರ್ ಆದ್ಮೇಲೆ ಮಾಡಿರೋರು. ಇವ್ರು ಮೊದ್ಲವ್ರ ಮೆಂಬರ್ ಏನೂ ಮಾಡಿಲ್ಲ.
ಯಾಕೆ ನೀವು ಅವಾಗ ಅವ್ರನ್ನೆಲ್ಲ ಕೇಳಲಿಲ್ಲ ನೀವು, ಏನು ಕೆಲಸ ಆಗಿಲ್ಲ ಅಂತ?
ನಮ್ಗೇನ್ ಗೊತ್ತು ಮೇಡಮ್, ಹಂಗಂದ್ರೆ ಆಯ್ತು ತತ್ತೀವಿ ತತ್ತೀವಿ ಅನ್ನೋರು, ಅವ್ರಿಗೆ ಗ್ರಾಂಟ್ ಬಂದಿಲ್ಲ ಅನ್ನೋರು ಅಷ್ಟೇ, ಮಾಡ್ತಿರ್ಲೇ ಇಲ್ಲ. ಮತ್ತೆ ಇವರು ಭಾರಿ ಇದ್ ಮಾಡ್ಯವ್ರು ಸರ್, ಸುಮ್ಮನೆ ಹೇಳೋದಂತಲ್ಲ.
ಓಕೆ, thank you sir. ಮಾಡ್ಕೊಳ್ಳಿ.
ಸುರೇಶ್ ಅಂತ, ನಾಲ್ಕಹಳ್ಳಿ ಇದು. ಜಿ ನಾಗತಿಹಳ್ಳಿ.
ದೇವರಾಜ್ ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ದೇವರಾಜ್ ಅವರು ಪ್ರತಿಯೊಂದು ಕೆಲಸನೂ ಮಾಡ್ತಾರೆ. ಅದು ಗುಂಡಿ ಆಗ್ಲಿ, ಮೋರಿ ಆಗ್ಲಿ, ಆಮೇಲೆ ಪೋಸ್ಟ್ ಆಫೀಸ್ ಆಗ್ಲಿ, ಅದು ದೇವಸ್ಥಾನ ಚೌಡ್ರಿ ಇದ್ರ ಬಗ್ಗೆ ಆಗ್ಲಿ, ಪ್ರತಿಯೊಂದು ಕೆಲಸ ಆಗ್ಲಿ, ಒಂದು ಕೆಲಸ ತರದಾಗ್ಲಿ ಕಾಂಟ್ಯಾಕ್ಟ್ ಆಗಿ ಅವ್ರು ತರ್ತಾರೆ. ಯಾವುದೇ ಒಂದು ಕೆಲಸ ಆಗ್ಲಿ ಮಾಡ್ತಾರೆ, ತರದಾಗ್ಲಿ ಕೆಲಸ. ಇನ್ ಯಾರು ಈ ಊರಲ್ಲಿ ಮಾಡಾರೇ ಇಲ್ಲ, ಕೆಲಸ ಮಾಡಾರೇ ಇಲ್ಲ.
ಸರ್, ಸ್ಮಶಾನದ ಬಗ್ಗೆ ಏನಾದ್ರು ಗಮನ ಹರಿಸವ್ರ ನಿಮ್ಮೂರಲ್ಲಿ?
ಸ್ಮಶಾನ ಜಾಗ ಇಲ್ಲ.
ಮಶಾಣದ ಜಾಗ ಇಲ್ಲ, ಅಲ್ಲಿ ಐತೆ ಅಂತಾರೆ, ಇನ್ನು ಅದು ಏನು ಮಾಡಿಲ್ಲ.
ಗುರುತಿಸಿಲ್ಲ.
ಗುರುತಿಸಿಲ್ಲ.
ಮುಂದಿನ ದಿನದಲ್ಲಿ ಅವರಿಗೆ ಕೆಲಸ.
ದಿನಲ್ಲೇ ಅವರೇ ಗೆಲ್ಲಿ ಅಂತ ನಾವು ಇದು ಮಾಡ್ತೀವಿ, ಬೆಂಬಲ ಕೊಡ್ತೀವಿ.
ಓಕೆ ಸರ್, ಆಗಲಿ ಸರ್.
ಸರ್, ನಾವು ಶಾಂತಕುಮಾರ್ ಅಂದ್ಬಿಟ್ಟು ಕ್ಲೀನ್ ಆಗ್ತೀವಿ. ನೆಲ್ಲಿಗೆರೆ BSSN ಡೈರೆಕ್ಟ್ರು, ಉಪಾಧ್ಯಕ್ಷ ಆಗಿದ್ದೀವಿ ಈಗ.
ಹೊಸ್ದಾಗಿ ಆಯ್ಕೆ ಆಗಿದ್ದೀರಾ?
ಹೊಸದಾಗಿ ಆಯ್ಕೆ ಆಗಿದ್ದೀವಿ ಸರ್ ನಾವು.
ನಿಮ್ಮನ್ನು ಆಯ್ಕೆ ಮಾಡಿದಂಥ ಎಲ್ಲ ಅವ್ರಿಗೆ ಏನು ಹೇಳ್ತೀರಾ?
ನಾವು ಆಯ್ಕೆ ಮಾಡೋ ಎಲ್ಲ ಸದಸ್ಯರು ಆಯ್ಕೆ ಮಾಡಿ ಉಪಾಧ್ಯಕ್ಷರು ಮಾಡಿದ್ದಾರೆ. ಮತ್ತೆ ನಮ್ಮ ನೆಲ್ಲಿಗೆರೆ ಸೊಸೈಟಿಲಿ ಈಗ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನೆಲ್ಲಿಗೆರೆ ಸೊಸೈಟಿಯಿಂದ ಈಗ ನಮ್ಮ ಎಲೆಕೊಪ್ಪ ದಿನೇಶ್ ಅವರು DCC bank director ಆಗಿದ್ದಾರೆ. ಅಲ್ಲಿಂದ ತಂದು ಹೆಚ್ಚು ಅನುದಾನ ತಂದು ನಮಗೆ ರೈತರುಗಳಿಗೆಲ್ಲ ಸಹಾಯ ಆಗ್ತದೆ. ಅನುಕೂಲ ಸಾಲಗಳು ಕೊಡೋದೇ ಆಗಲಿ, ರಿನ್ಯೂವಲ್ದೇ ಆಗಲಿ, ರೈತರುಗಳಿಗೆ ಸದುಪಯೋಗ ಪಡ್ಕೊತಾವೆ ರೈತರುಗಳು.
ಮೂಲಭೂತವಾಗಿ ಏನಾದರೂ ನಿಮ್ಮ ಇದು ವ್ಯವಸಾಯ ಸಂಘದಲ್ಲಿ ಏನಾದ್ರು ಸಮಸ್ಯೆಗಳಿದೆಯಾ ಸರ್?
ಏನಿಲ್ಲ ಸರ್, ಈಗ ಸದ್ಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಎಲ್ಲ ರೈತರುಗಳು ಅನುಕೂಲ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಎಷ್ಟು ಜನ ಸದಸ್ಯರಿದ್ದೀರಾ ಸರ್ ಈಗ?
ಸರ್, 12 ಜನ ಇದ್ದೀವಿ ನಾವು.
ಅಧ್ಯಕ್ಷರು?
ಅಧ್ಯಕ್ಷರು ಒಬ್ರು ಇದ್ದಾರೆ, ನರಸಿಂಹಣ್ಣ ಅಂದ್ಬಿಟ್ಟು ಹಂಪಾಪುರದವರು ಅಧ್ಯಕ್ಷ ಆಗಿದ್ದಾರೆ.
ಹೇಗೆ ಸರ್, ಪರವಾಗಿಲ್ಲ?
ಇಲ್ಲ, ಅಧ್ಯಕ್ಷರು ರೈತರುಗಳಿಗೆ ಚೆನ್ನಾಗಿ ಎಲ್ಲ ಸ್ಪಂದಿಸ್ಕೊಂಡು ಸಾಲ ರಿನ್ಯೂವಲ್ದೇ ಆಗಲಿ ಎಲ್ಲನೂ ನೋಡ್ಕೊಂಡು ಹೋಗ್ತಾರೆ ಸರ್.
ದೇವರಾಜಣ್ಣವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗ ದೇವರಾಜ್ ಅವರು, ಮಿಸಸ್ ವಿಜಯಕುಮಾರ್ ಅವರು ಗ್ರಾಮ ಸದಸ್ಯರಾಗಿದ್ದರು, ಅಧ್ಯಕ್ಷರಾಗಿದ್ದಾರೆ. ಅಂತ ಈಗ ಅಧ್ಯಕ್ಷರಾಗಿ ಊರಿನ ಅಭಿವೃದ್ಧಿ ಅದೇ ಆಗಲಿ, ಒಂದು ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮೂರಿಗೆ ಒಂದು ಒಂದು ಏನೇ ಒಂದು ಕಾರ್ಯ ಮಾಡೋ ಒಂದು ಛತ್ರದ ಒಂದು ಜಾಗ ಇರಲಿಲ್ಲ. ಒಂದು ಏನೋ ಒಂದು ಪೆಂಡಲ್ ಆಗೋಕ್ಕೂ ಸಹ ಜಾಗ ಇರಲಿಲ್ಲ. ಅದೊಂದು ಒಂದು ಗುಂಡಿ ಇತ್ತು, ದೊಡ್ಡ ಗುಂಡಿ. ಆ ಗುಂಡಿನ ಮುಚ್ಚಿಸಿ ಅದೊಂದು ಚಂದ್ರರಾಯ ಸ್ವಾಮಿ ಕಡೆಯಿಂದ ಒಂದು ಗ್ರ್ಯಾಂಟ್ ಹಾಕಿಸಿ ಒಂದು ಛತ್ರ ಮಾಡ್ಕೊಡೋಕ್ಕೆ ಭಾರಿ ಹೋರಾಟ ಕೆಲಸ ಮಾಡ್ತಾ ಇದ್ದಾರೆ ಸರ್. ಯಾವುದೇ ಸಮಸ್ಯೆ ಏನಿಲ್ಲ.
Okay sir.
Sir, ಕಾಲಾವಕಾಶ ಇನ್ನೇನ್ ಕಮ್ಮಿ ಇದೆ ಅವ್ರಿಗೆ, ಇನ್ನ ಏನಾದ್ರು ಮಾಡಿಸ್ಬೇಕು
ಅಲ್ಲ, ಈಗ ಸಿಕ್ಕಂತ ಇದು ಟೈಮಲ್ಲಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾವ್ರೆ. ನಮ್ಮ ಊರಿಗೆ ಅಂತ ಅಲ್ಲ, ಇಡೀ ಪಂಚಾಯತಿ ವ್ಯಾಪ್ತಿಲಿ ಎಲ್ಲಾ ಕಡೆನೂ ಕೆಲಸಗಳು ಮಾಡ್ಕೊಂಡು ಅಧ್ಯಕ್ಷ ಆದ ಟೈಮಲ್ಲಿ ಎಲ್ಲ ಜನಗಳು ಅನುಕೂಲ ಪಡ್ಕೊಳ್ತಾರೆ ಸರ್ ಎಲ್ಲ ಅಂತಂದು.
ಸರ್, MLA ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
MLA ಅವರು ಸಹ ಎಲ್ಲ ಈಗ ಯಾವ ಊರಲ್ಲಿ ಏನು ಕುಂದು ಕೊರತೆಗಳನ್ನ ನಾವೆಲ್ಲ ವಿಚಾರಿಸಿ ಎಲ್ಲ ಕಡೆ ಕೆಲಸಗಳನ್ನ ಎಲ್ಲೆಲ್ಲಿ ಏನು ಕೆಲಸ ಕೊಡ್ಬೇಕು ಎಲ್ಲ ಕೆಲಸಗಳು ಕೊಟ್ಟಿದ್ದಾರೆ ಸರ್. ಆದಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲ ಪಂಚಾಯತಿ, ಎಲ್ಲ ಗ್ರಾಮದಲ್ಲಿ.
ಸರ್, ದೀಪಾವಳಿ ಬರ್ತಾ ಇದೆ, ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ದೀಪಾವಳಿಗೆ ಹಬ್ಬದೆಲ್ಲ ಶುಭಾಶಯ ಹೇಳ್ತೀವಿ. ಚಂದ್ರರಾಯ ಸ್ವಾಮಿ ಅವರು ಚೆನ್ನಾಗಿ ಕೆಲಸಗಳು ಕೊಟ್ಟಿದ್ದಾರೆ, ಇನ್ನು ಮುಂದೆ ಕೆಲಸ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು.
Okay sir, thank you.